ಪರಿಷತ್ನಲ್ಲಿ ಸಿಟಿ ರವಿ ಮತ್ತು lakshmi hebbalkar ವಾಗ್ಯುದ್ಧ ನಡೆದಿದೆ. ನಿನ್ನೆ lakshmi hebbalkarಗೆ ಸಿಟಿ ರವಿ ಪ್ರಾಸ್ಟಿಟ್ಯೂಟ್ ಅಂತ ಕರೆದಿರುವಂತ ಆರೋಪ ಎದುರಿಸ್ತಾ ಇದ್ದಾರೆ. ಬಿಜೆಪಿ ಎಂಎಲ್ಸಿ ಸಿಟಿ ರವಿಯನ್ನ ಬಂಧಿಸಿ ಹೀಗಾಗಿ ಖಾನಾಪುರ ಪೊಲೀಸರು ಕರೆದೊಯ್ದಿದ್ರು. ಖಾನಾಪುರ ಠಾಣೆಯಿಂದ ರಾತ್ರೋರಾತ್ರಿ ಸಿಟಿ ರವಿಯನ್ನ ಶಿಫ್ಟ್ ಮಾಡಲಾಗಿದೆ. ಬೆಳಗ್ಗೆ 3 ಗಂಟೆಗೆ ರಾಮದುರ್ಗ ಠಾಣೆಗೆ ಸಿಟಿ ರವಿಯನ್ನ ಶಿಫ್ಟ್ ಮಾಡಲಾಗಿದೆ. ಬೆಂಗಳೂರಿನ ಬದಲು ರಾಮದುರ್ಗ ಠಾಣೆಗೆ ಕರೆದೊಯ್ದಿದ್ದಾರೆ ಪೊಲೀಸರು. ಖಾನಾಪುರದಿಂದ ನೇರವಾಗಿ ಬೆಂಗಳೂರಿಗೆ ಬರಬೇಕಾಗಿತ್ತು, ಆದ್ರೆ ರಾಮದುರ್ಗ ಠಾಣೆಗೆ ಸಿಟಿ ರವಿಯನ್ನ ಶಿಫ್ಟ್ ಮಾಡಲಾಗಿದೆ. ಇಡೀ ರಾತ್ರಿ ಪೊಲೀಸ್ ವಾಹನದಲ್ಲಿ ಸಿಟಿ ರವಿ ಸುತ್ತಿಸ್ತಾ ಇದ್ದಾರೆ ಖಾಕಿ ಪಡೆ. ನೇರವಾಗಿ ಬೆಂಗಳೂರಿಗೆ ಕರೆತರದೆ ಪೊಲೀಸರು ಹಾಗಾದ್ರೆ ಸುತ್ತಿಸ್ತಾ ಇರೋದು ಯಾಕೆ? ಸದ್ಯ ಪೊಲೀಸರ ಜೊತೆಯಲ್ಲಿ ಅಜ್ಞಾತ ಸ್ಥಳದಲ್ಲಿದ್ದಾರೆ ಸಿಟಿ ರವಿ. ಇವತ್ತು ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ವಿಚಾರಣೆ ನಡಿಬೇಕಾಗಿದೆ. ನಿನ್ನೆ ನಡೆದಂತಹ ಘಟನೆಗೆ ಸಂಬಂಧಪಟ್ಟಂತೆ ಹಾಗೆ ಸಿಟಿ ರವಿ ಎದುರಿಸ್ತಾ ಇರುವಂತಹ ಆರೋಪಕ್ಕೆ ಸಂಬಂಧಪಟ್ಟಂತೆ. ಹೀಗಾಗಿ ನೇರವಾಗಿ ಹಾಗಾದ್ರೆ ಕೋರ್ಟ್ಗೆ ಹಾಜರುಪಡಿಸಲಿದ್ದಾರಾ ಪೊಲೀಸರು ಅನ್ನುವಂತಹ ಪ್ರಶ್ನೆ ಕಾಡ್ತಾ ಇದೆ. ಅದೇ ಪ್ಲಾನ್ ನಿಂದಾಗಿ ಖಾನಾಪುರದಿಂದ ನೇರವಾಗಿ ಹಾಗಾದ್ರೆ ಬೆಂಗಳೂರಿಗೆ ಕರೆದುಕೊಂಡು ಬಂದಿಲ್ವಾ? ಖಾನಾಪುರ ಠಾಣೆಯಿಂದ ರಾತ್ರೋರಾತ್ರಿ ಸಿಟಿ ರವಿಯನ್ನ ಶಿಫ್ಟ್ ಮಾಡ್ಲಾಯ್ತು. ಬೆಂಗಳೂರಿಗೆ ಕರ್ಕೊಂಡು ಬರ್ತಾರೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಬೆಳಗ್ಗೆ 3 ಗಂಟೆಗೆ ರಾಮದುರ್ಗ ಠಾಣೆಗೆ ಸಿಟಿ ರವಿಯನ್ನ ಶಿಫ್ಟ್ ಮಾಡಲಾಗಿದೆ. ಬೆಂಗಳೂರಿನ ಬದಲು ರಾಮದುರ್ಗ ಠಾಣೆಗೆ ಕರೆದೊಯ್ದಿದ್ದಾರೆ ಪೊಲೀಸರು. ಬಳಿಕ ರಾಮದುರ್ಗ ಠಾಣೆಯಿಂದ ಸಿಟಿ ರವಿಯನ್ನ ಮತ್ತೆ ಶಿಫ್ಟ್ ಮಾಡ್ತಾರೆ. ಇಡೀ ರಾತ್ರಿ ಪೊಲೀಸ್ ವಾಹನದಲ್ಲಿ ಸಿಟಿ ರವಿಯನ್ನ ಸುತ್ತಿಸ್ತಾ ಇದ್ದಾರೆ ಪೊಲೀಸರು. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ. ಖಾನಾಪುರ ಠಾಣೆಯಿಂದ ರಾತ್ರೋರಾತ್ರಿ ಶಿಫ್ಟ್ ಮಾಡ್ತಾರೆ. 3 ಗಂಟೆಗೆ ರಾಮದುರ್ಗ ಠಾಣೆಗೆ ಸಿಟಿ ರವಿಯನ್ನ ಶಿಫ್ಟ್ ಮಾಡ್ತಾರೆ. ರಾತ್ರಿ ಹೊರಟೋರು ಇನ್ನೂ ಸಹ ಬೆಂಗಳೂರಿಗೆ ತಲುಪಿಲ್ಲ. ನೇರವಾಗಿ ಬೆಂಗಳೂರಿಗೆ ಕರ್ಕೊ ಬರ್ಬೇಕಾಗಿತ್ತು ಸಿಟಿ ರವಿ ಅವರನ್ನ, ಆದ್ರೆ ಇನ್ನೂ ಸಹ ಸುತ್ತಾಡಿಸ್ತಾನೆ ಇದ್ದಾರೆ. ಹಾಗಾದ್ರೆ ನೇರವಾಗಿ ಹಾಗಾದ್ರೆ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡೋದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದಾರಾ ಪೊಲೀಸರು? ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ಒಂದ್ ಕಡೆ ಸಿಟಿ ರವಿಯನ್ನ ಅರೆಸ್ಟ್ ಮಾಡಿರುವಂತಹ ದೃಶ್ಯ, ಮತ್ತೊಂದ್ ಕಡೆ ಸಿಟಿ ರವಿಯನ್ನ ರಾತ್ರಿ ಇಡೀ ಸುತ್ತಿಸ್ತಾ ಇರುವಂತಹ ದೃಶ್ಯಗಳು. ಸದ್ಯ ಪೊಲೀಸರ ಜೊತೆಯಲ್ಲಿ ಈಗ ಅಜ್ಞಾತ ಸ್ಥಳದಲ್ಲಿದ್ದಾರೆ ಸಿಟಿ ರವಿ. ಎಲ್ಲಿದ್ದಾರೆ ಅನ್ನುವಂತಹ ಮಾಹಿತಿ ಇಲ್ಲ, ಅಂದ್ರೆ ಅಜ್ಞಾತ ಸ್ಥಳದಲ್ಲಿದ್ದಾರೆ ಸಿಟಿ ರವಿ. ನಿನ್ನೆ ಪರಿಷತ್ನಲ್ಲಾದಂತಹ ಜಟಾಪಟಿಯಿಂದಾಗಿ ಸಿಟಿ ರವಿ ವಿರುದ್ಧವಾಗಿ ಆರೋಪಗಳು ಕೇಳಿ ಬರ್ತಾ ಇದೆ. lakshmi hebbalkar ಅವರಿಗೆ ಅವಹೇಳನಕಾರಿ ಪದಗಳನ್ನ ಬಳಕೆ ಮಾಡಿದ್ದಾರೆ ಅಂತ.
ಅದೇ ಹಿನ್ನೆಲೆಯಲ್ಲಿ ನಿನ್ನೆ ಹೈಡ್ರಾಮಾನೇ ನಡೀತು. ಸಿಟಿ ರವಿಯವರನ್ನ ಅರೆಸ್ಟ್ ಮಾಡಲಾಯಿತು ಖಾನಾಪುರ ಪೊಲೀಸರಿಂದ. ಅಲ್ಲಿ ವಿಚಾರಣೆಯನ್ನ ಸಹ ಎದುರಿಸಿದ್ದಾರೆ ಸಿಟಿ ರವಿ. ಜೊತೆಗೆ ಪ್ರತಿದೂರನ್ನ ಸಹ ದಾಖಲು ಮಾಡಿದ್ದಾರೆ. ನನ್ನ ವಿರುದ್ಧವಾಗಿ ಸುಳ್ಳು ಸುಳ್ಳು ಆರೋಪ ಮಾಡ್ತಾ ಇದ್ದಾರೆ ಅಂತ ಸಿಟಿ ರವಿ ಹೇಳ್ತಾ ಇರೋದು. ಮಹಿಳೆಯರ ಮೇಲೆ ನನ್ನ ಗೌರವ ಇದೆ, ನಾನು ಆ ರೀತಿಯಾಗಿ ಹೇಳೇ ಇಲ್ಲ, ಸುಳ್ಳಾರೋಪ ಮಾಡ್ತಾ ಇದ್ದಾರೆ ಅಂತ ಸಿಟಿ ರವಿ ಹೇಳ್ತಾರೆ. ಇನ್ನೇನು ರಾತ್ರಿ ಬೆಂಗಳೂರಿಗೆ ಕರೆದುಕೊಂಡು ಬರ್ತಾರೆ ಅಂತ ಹೇಳುವಾಗ್ಲೇ ರಾತ್ರಿ ಅಲ್ಲಿಂದ ಹೊರಟಿದ್ದಾರೆ ಖಾನಾಪುರ ಠಾಣೆಯಿಂದ ರಾತ್ರೋರಾತ್ರಿನೇ. ಬೆಳಗ್ಗೆ 3 ಗಂಟೆಗೆ ರಾಮದುರ್ಗ ಠಾಣೆಗೆ ಹೋಗಿದ್ದಾರೆ. ಈಗ ಅಲ್ಲೂ ಇಲ್ಲ, ಅಲ್ಲಿಂದಲೂ ಸಹ ಕರೆದುಕೊಂಡು ಹೋಗ್ತಾ ಇದ್ದಾರೆ. ಎಲ್ಲಿದ್ದಾರೆ ಅನ್ನುವಂತಹ ಮಾಹಿತಿ ಇಲ್ಲ. ಅಜ್ಞಾತ ಸ್ಥಳದಲ್ಲಿ ಸಿಟಿ ರವಿ ಇದ್ದಾರೆ. ಎಸ್ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪವನ್. ಪವನ್, ನಿನ್ನೆ ರಾತ್ರಿನೇ ಸಿಟಿ ರವಿ ಅವರನ್ನ ಬೆಂಗಳೂರಿಗೆ ಕರ್ಕೊಂಡು ಬರಲಾಗತ್ತೆ ಅಂತ ಹೇಳಲಾಗ್ತಾ ಇತ್ತು, ಇನ್ನೂ ಸಹ ಬೆಂಗಳೂರಿಗೆ ತಲುಪಿಲ್ಲ. ಹಾಗಾದ್ರೆ ಪೊಲೀಸರ ಪ್ಲಾನ್ ಏನು ಅಂತ?
ಪ್ರಗತಿ, ನಿನ್ನೆ ಸುವರ್ಣಸೌಧದ ಮೆಟ್ಟಿಲುಗಳ ಮುಂದೆ ಧರಣಿ ಕುಳಿತಂತ ct Ravi ಅವ್ರನ್ನ ಖಾನಾಪುರ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗಿ ವಿಚಾರಣೆ ಮಾಡ್ತಾ ಇದ್ರು ಪೊಲೀಸರು. ಅಲ್ಲಿ ಪ್ರತಿ ದೂರು ಕೂಡ ದಾಖಲು ಮಾಡಿದ್ದಾರೆ ct Ravi. ಅದಾದ ನಂತರ ಅವ್ರನ್ನ ಇದುವರೆಗೂ ಕೂಡ ನಮಗ್ ಬಂದಿರುವಂತ ಮಾಹಿತಿ ಪ್ರಕಾರ ಪೊಲೀಸರು ತಮ್ಮ ವಾಹನದಲ್ಲಿ ಸುತ್ತಾಡಿಸ್ತಾ ಇದ್ದಾರೆ ಅನ್ನುವಂಥದ್ದು. ಒಂದ್ ಕಡೆ ರಾಮದುರ್ಗ ಉಪವಿಭಾಗಾಧಿಕಾರಿಗಳು, ಪೊಲೀಸ್ ಉಪವಿಭಾಗಾಧಿಕಾರಿಗಳ ಠಾಣೆಗೂ ಕೂಡ ಕರ್ಕೊಂಡು ಹೋಗಿದ್ರು. ಅಲ್ಲಿನೂ ಕೂಡ ವಿಚಾರಣೆ ನಡೆಸಿದ ಬಳಿಕ ಅವ್ರನ್ನ ಮತ್ತೆ ಈಗ ಪೊಲೀಸ್ ವ್ಯಾನ್ ಅಲ್ಲಿ ಕರ್ಕೊಂಡು ಹೋಗ್ತಾ ಇದೆ. ಅದು ಎಲ್ಲಿ ಕರ್ಕೊಂಡು ಹೋಗ್ತಿದ್ದಾನೆ ಅನ್ನುವಂತ ಮಾಹಿತಿ, ಎಕ್ಸಾಕ್ಟ್ ಆದಂತ ಮಾಹಿತಿ, ನಿಖರವಾದಂತ ಮಾಹಿತಿ ಸಿಗ್ತಾ ಇಲ್ಲ. ಒಂದ್ ಕಡೆ ನೋಡಿದ್ರೆ ನಮಗೆ ಅವರ ಆಪ್ತ ಮೂಲಗಳು ಹೇಳೋ ಪ್ರಕಾರ ಒಟ್ಟಾರೆ ಸುತ್ತಿಸ್ತಾ ಇದ್ದಾರೆ. ರಾತ್ರಿ ಪೂರ್ತಿ ಜೀಪ್ನಲ್ಲಿ ಕೂರಿಸ್ಕೊಂಡು ಸ್ಥಳದಿಂದ ಸ್ಥಳಕ್ಕೆ, ಠಾಣೆಯಿಂದ ಠಾಣೆಗೆ ಹೀಗೆ ಸುತ್ತಿಸ್ತಾ ಇದ್ದಾರೆ ಪೊಲೀಸರು ಅನ್ನುವಂತ ಮಾಹಿತಿಯನ್ನ ಅವರ ಆಪ್ತ ಮೂಲಗಳು ನೀಡ್ತಾ ಇದೆ. ಸದ್ಯಕ್ಕೆ ಅವ್ರನ್ನ ಬೆಳಿಗ್ಗೆ ಕೋರ್ಟ್ಗೆ ಹಾಜರುಪಡಿಸುವ ಸಾಧ್ಯತೆಗಳಿದೆ ಅಂತ ಅವ್ರ ಆಪ್ತರು ಹೇಳ್ತಾ ಇದ್ದಾರೆ. ಅದು ಬೆಳಗಾವಿ ಕೋರ್ಟ್ಗೆ ಅವ್ರನ್ನ ಪ್ರೊಡ್ಯೂಸ್ ಮಾಡಬಹುದು, ಅವ್ರನ್ನ ಹಾಜರುಪಡಿಸಬಹುದಾದಂತ ಸಾಧ್ಯತೆಗಳಿದೆ. ಆದ್ರೆ ಅಲ್ಲಿವರೆಗೂ ಕೂಡ ಸುತ್ತಿಸುವಂತ ಕೆಲಸ ನಡೀತಾ ಇದೆ ಅಂತ ಹೇಳ್ತಾ ಇದ್ದಾರೆ ಪ್ರಗತಿ.
ಓಕೆ ಪವನ್, ಹಾಗೆ ಸಂಪರ್ಕದಲ್ಲಿರಿ. ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡೋದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದಾರಾ ಪೊಲೀಸರು? ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ಒಂದ್ ಕಡೆ ಸಿಟಿ ರವಿಯನ್ನ ಅರೆಸ್ಟ್ ಮಾಡಿರುವಂತಹ ದೃಶ್ಯ, ಮತ್ತೊಂದ್ ಕಡೆ ಸಿಟಿ ರವಿಯನ್ನ ರಾತ್ರಿ ಇಡೀ ಸುತ್ತಿಸ್ತಾ ಇರುವಂತಹ ದೃಶ್ಯಗಳು. ಸದ್ಯ ಪೊಲೀಸರ ಜೊತೆಯಲ್ಲಿ ಈಗ ಅಜ್ಞಾತ ಸ್ಥಳದಲ್ಲಿದ್ದಾರೆ ಸಿಟಿ ರವಿ. ಎಲ್ಲಿದ್ದಾರೆ ಅನ್ನುವಂತಹ ಮಾಹಿತಿ ಇಲ್ಲ, ಅಂದ್ರೆ ಅಜ್ಞಾತ ಸ್ಥಳದಲ್ಲಿದ್ದಾರೆ ಸಿಟಿ ರವಿ. ನಿನ್ನೆ ಪರಿಷತ್ನಲ್ಲಾದಂತಹ ಜಟಾಪಟಿಯಿಂದಾಗಿ ಸಿಟಿ ರವಿ ವಿರುದ್ಧವಾಗಿ ಆರೋಪಗಳು ಕೇಳಿ ಬರ್ತಾ ಇದೆ. lakshmi hebbalkar ಅವರಿಗೆ ಅವಹೇಳನಕಾರಿ ಪದಗಳನ್ನ ಬಳಕೆ ಮಾಡಿದ್ದಾರೆ ಅಂತ.
ಅದೇ ಹಿನ್ನೆಲೆಯಲ್ಲಿ ನಿನ್ನೆ ಹೈಡ್ರಾಮಾನೇ ನಡೀತು. ಸಿಟಿ ರವಿಯವನ್ನ ಅರೆಸ್ಟ್ ಮಾಡಲಾಯಿತು ಖಾನಾಪುರ ಪೊಲೀಸರಿಂದ. ಅಲ್ಲಿ ವಿಚಾರಣೆಯನ್ನ ಸಹ ಎದುರಿಸಿದ್ದಾರೆ ಸಿಟಿ ರವಿ. ಜೊತೆಗೆ ಪ್ರತಿ ದೂರನ್ನ ಸಹ ದಾಖಲು ಮಾಡಿದ್ದಾರೆ. ನನ್ನ ವಿರುದ್ಧವಾಗಿ ಸುಳ್ಳು ಸುಳ್ಳು ಆರೋಪ ಮಾಡ್ತಾ ಇದ್ದಾರೆ ಅಂತ ಸಿಟಿ ರವಿ ಹೇಳ್ತಾ ಇರೋದು. ಮಹಿಳೆಯರ ಮೇಲೆ ನನ್ನ ಗೌರವ ಇದೆ, ನಾನು ಆ ರೀತಿಯಾಗಿ ಹೇಳೇ ಇಲ್ಲ, ಸುಳ್ಳಾರೋಪ ಮಾಡ್ತಾ ಇದ್ದಾರೆ ಅಂತ ಸಿಟಿ ರವಿ ಹೇಳ್ತಾರೆ. ಇನ್ನೇನು ರಾತ್ರಿ ಬೆಂಗಳೂರಿಗೆ ಕರೆದುಕೊಂಡು ಬರ್ತಾರೆ ಅಂತ ಹೇಳುವಾಗ್ಲೇ ರಾತ್ರಿ ಅಲ್ಲಿಂದ ಹೊರಟಿದ್ದಾರೆ ಖಾನಾಪುರ ಠಾಣೆಯಿಂದ ರಾತ್ರೋರಾತ್ರಿನೇ. ಬೆಳಗ್ಗೆ 3 ಗಂಟೆಗೆ ರಾಮದುರ್ಗ ಠಾಣೆಗೆ ಹೋಗಿದ್ದಾರೆ. ಈಗ ಅಲ್ಲೂ ಇಲ್ಲ, ಅಲ್ಲಿಂದಲೂ ಸಹ ಕರೆದುಕೊಂಡು ಹೋಗ್ತಾ ಇದ್ದಾರೆ. ಎಲ್ಲಿದ್ದಾರೆ ಅನ್ನುವಂತಹ ಮಾಹಿತಿ ಇಲ್ಲ. ಅಜ್ಞಾತ ಸ್ಥಳದಲ್ಲಿ ಸಿಟಿ ರವಿ ಇದ್ದಾರೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪವನ್. ಪವನ್, ನಿನ್ನೆ ರಾತ್ರಿನೇ ಸಿಟಿ ರವಿ ಅವರನ್ನ ಬೆಂಗಳೂರಿಗೆ ಕರ್ಕೊಂಡು ಬರಲಾಗತ್ತೆ ಅಂತ ಹೇಳಲಾಗ್ತಾ ಇತ್ತು, ಇನ್ನೂ ಸಹ ಬೆಂಗಳೂರಿಗೆ ತಲುಪಿಲ್ಲ. ಹಾಗಾದ್ರೆ ಪೊಲೀಸರ ಪ್ಲಾನ್ ಏನು ಅಂತ?
ಪ್ರಗತಿ, ನಿನ್ನೆ ಸುವರ್ಣಸೌಧದ ಮೆಟ್ಟಿಲುಗಳ ಮುಂದೆ ಧರಣಿ ಕುಳಿತಂತ ct Ravi ಅವ್ರನ್ನ ಖಾನಾಪುರ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗಿ ವಿಚಾರಣೆ ಮಾಡ್ತಾ ಇದ್ರು ಪೊಲೀಸರು. ಅಲ್ಲಿ ಪ್ರತಿ ದೂರು ಕೂಡ ದಾಖಲು ಮಾಡಿದ್ದಾರೆ ct Ravi. ಅದಾದ ನಂತರ ಅವ್ರನ್ನ ಇದುವರೆಗೂ ಕೂಡ ನಮಗ್ ಬಂದಿರುವಂತ ಮಾಹಿತಿ ಪ್ರಕಾರ ಪೊಲೀಸರು ತಮ್ಮ ವಾಹನದಲ್ಲಿ ಸುತ್ತಾಡಿಸ್ತಾ ಇದ್ದಾರೆ ಅನ್ನುವಂಥದ್ದು. ಒಂದ್ ಕಡೆ ರಾಮದುರ್ಗ ಉಪವಿಭಾಗಾಧಿಕಾರಿಗಳು, ಪೊಲೀಸ್ ಉಪವಿಭಾಗಾಧಿಕಾರಿಗಳ ಠಾಣೆಗೂ ಕೂಡ ಕರ್ಕೊಂಡು ಹೋಗಿದ್ರು. ಅಲ್ಲಿನೂ ಕೂಡ ವಿಚಾರಣೆ ನಡೆಸಿದ ಬಳಿಕ ಅವ್ರನ್ನ ಮತ್ತೆ ಈಗ ಪೊಲೀಸ್ ವ್ಯಾನ್ ಅಲ್ಲಿ ಕರ್ಕೊಂಡು ಹೋಗ್ತಾ ಇದೆ. ಅದು ಎಲ್ಲಿ ಕರ್ಕೊಂಡು ಹೋಗ್ತಿದ್ದಾನೆ ಅನ್ನುವಂತ ಮಾಹಿತಿ, ಎಕ್ಸಾಕ್ಟ್ ಆದಂತ ಮಾಹಿತಿ, ನಿಖರವಾದಂತ ಮಾಹಿತಿ ಸಿಗ್ತಾ ಇಲ್ಲ. ಒಂದ್ ಕಡೆ ನೋಡಿದ್ರೆ ನಮಗೆ ಅವರ ಆಪ್ತ ಮೂಲಗಳು ಹೇಳೋ ಪ್ರಕಾರ ಒಟ್ಟಾರೆ ಸುತ್ತಿಸ್ತಾ ಇದ್ದಾರೆ. ರಾತ್ರಿ ಪೂರ್ತಿ ಜೀಪ್ನಲ್ಲಿ ಕೂರಿಸ್ಕೊಂಡು ಸ್ಥಳದಿಂದ ಸ್ಥಳಕ್ಕೆ, ಠಾಣೆಯಿಂದ ಠಾಣೆಗೆ ಹೀಗೆ ಸುತ್ತಿಸ್ತಾ ಇದ್ದಾರೆ ಪೊಲೀಸರು ಅನ್ನುವಂತ ಮಾಹಿತಿಯನ್ನ ಅವರ ಆಪ್ತ ಮೂಲಗಳು ನೀಡ್ತಾ ಇದೆ. ಸದ್ಯಕ್ಕೆ ಅವ್ರನ್ನ ಬೆಳಿಗ್ಗೆ ಕೋರ್ಟ್ಗೆ ಹಾಜರುಪಡಿಸುವ ಸಾಧ್ಯತೆಗಳಿದೆ ಅಂತ ಅವ್ರ ಆಪ್ತರು ಹೇಳ್ತಾ ಇದ್ದಾರೆ. ಅದು ಬೆಳಗಾವಿ ಕೋರ್ಟ್ಗೆ ಅವ್ರನ್ನ ಪ್ರೊಡ್ಯೂಸ್ ಮಾಡಬಹುದು, ಅವ್ರನ್ನ ಹಾಜರುಪಡಿಸಬಹುದಾದಂತ ಸಾಧ್ಯತೆಗಳಿದೆ. ಆದ್ರೆ ಅಲ್ಲಿವರೆಗೂ ಕೂಡ ಸುತ್ತಿಸುವಂತ ಕೆಲಸ ನಡೀತಾ ಇದೆ ಅಂತ ಹೇಳ್ತಾ ಇದ್ದಾರೆ ಪ್ರಗತಿ.
ಓಕೆ ಪವನ್, ಹಾಗೆ ಸಂಪರ್ಕದಲ್ಲಿರಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.